ಆಲೂರು ತಾಲೂಕಿನ ಕೆಂಚಮ್ಮ ಹೊಸಕೋಟೆ ಹೋಬಳಿಯಲ್ಲಿರುವ ಕೆಂಚಾಂಬ ದೇವಿಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ರಘು HD ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಕೆಂಚಾಂಬ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು.
ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿಯಲ್ಲಿರುವ ಕೆಂಚಮ್ಮ ದೇವಿಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ರಘು HD ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶ್ರೀ ಕೆಂಚಮ್ಮನ ದೇವಸ್ಥಾನದ ಜೀರ್ಣೋದ್ಧಾರವಾಗಿ 24 ವರ್ಷಗಳು ತುಂಬಿದ ಪ್ರಯುಕ್ತ ಅರ್ಧಮಂಡಲ ಪೂರ್ಣಾಹುತಿ, ಚಂಡಿಕಾ ಹೋಮ, ಬ್ರಹ್ಮ ಕಳಸೋತ್ಸವ ಮತ್ತು ದೇವಿಯ ಕಳಸಕ್ಕೆ ಕುಂಭಾಭಿಷೇಕ ನೆರವೇರಲಿದ್ದು, ಇದೇ ತಿಂಗಳ 21ನೇ ಗುರುವಾರ ಶೃಂಗೇರಿಯ ಪೀಠದಿಂದ ಅರ್ಚಕರ ವೃಂದದ 16 ಜನ ಅರ್ಚಕರ ತಂಡದಿಂದ ಗುರುವಾರದಿಂದಲೇ ವಿಶೇಷ ಪೂಜಾ ಕಾರ್ಯಗಳು ನೆರವೇರುತ್ತವೆ. ಅದೇ ರೀತಿ ಶುಕ್ರವಾರ ಬೆಳಿಗ್ಗೆ ಹರಿಹರಿಯ ಮೂಲ ಸ್ಥಾನದಿಂದ ಉತ್ಸವ ಮೂರ್ತಿ ಬರಲಿದೆ. ಇದರೊಂದಿಗೆ 50 ಜನ ಸುಮಂಗಲಿಯರು ಹೇಮಾವತಿ ಹೊಳೆಯಿಂದ ಸುಮಾರು ಬೆಳಿಗ್ಗೆ 7:30ರ ಸಮಯಕ್ಕೆ ಕಳಸವನ್ನ ಹೊತ್ತು ತರಲಾಗುತ್ತದೆ ಹಾಗೂ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹ ನಡೆಯಲಿದ್ದು, ಬರುವ ಭಕ್ತಾದಿಗಳು ಅಮ್ಮನವರ ದರ್ಶನ ಮಾಡಿ ಕಣ್ಣು ತುಂಬಿಕೊಂಡು ದೇವಿಯ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿಕೊಂಡ್ರು. ಈ ಉತ್ಸವದಲ್ಲಿ ದೇವಿಯ ಮೂಲ ಸ್ಥಾನದ ಸುತ್ತಮುತ್ತಲಿನ 48 ಹಳ್ಳಿಯ ಗ್ರಾಮದ ಭಕ್ತರ ಎಲ್ಲರ ಸಹಕಾರ ಹಾಗೂ ಭಕ್ತಾದಿಗಳ ಸಹಕಾರದಿಂದ ಕಾರ್ಯಕ್ರಮ ಮಾಡುತ್ತಿದ್ದು, ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ಆದ್ದರಿಂದ ದೇವಿಯ ಉತ್ಸವಕ್ಕೆ ಎಲ್ಲ ರೀತಿಯ ಸೌಕರ್ಯಗಳನ್ನ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿ ಅಧ್ಯಕ್ಷರಾದ ರಘು HD, Narayana Sharma, HM Siddabasavegowda ಹಾಗೂ ಅರ್ಚಕರ ಕುಟುಂಬದ ಸತ್ಯನಾರಾಯಣ ಮೊದಲಾದವರು ಹಾಜರಿದ್ದರು.
ನಮ್ಮ ದೇವಿ 48 ಹಳ್ಳಿ ಸಂಬಂಧಪಟ್ಟ ಹಳ್ಳಿಯವರೆಲ್ಲ, ಸುಗ್ಗಿಕಟ್ಟೆ ಸಂಬಂಧಪಟ್ಟ 48 ಹಳ್ಳಿಯವರು ಸಮೇತ ವ್ಯಾಪ್ತಿನಲ್ಲಿ ಎಲ್ಲರ ಸಹಾಯದಿಂದ 48 ಹಳ್ಳಿ ಎಲ್ಲ ಭಕ್ತಾದಿಗಳು ಮತ್ತು ದೇವಿಯ 48 ಹಳ್ಳಿ ವ್ಯಾಪ್ತಿಯ ಎಲ್ಲರ ಸಹಕಾರದಿಂದ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ದೇವಿ ಕೃಪೆಗೆ ಪಾತ್ರರಾಗಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.